Hi guys, welcome back to my YouTube channel. ಇವತ್ತು ಸಂಡೇ ಸ್ಪೆಷಲ್, ಎಲ್ಲಿ ಹೊರಗೆ ಹೋಗಿಲ್ಲ. ಹಿಂಗಾಗಿ ಮಳೆ, ಅದಕ್ಕೆ ಮಳೆ ಬೆಳಗ್ಗಿಲಿಂದ ಹಂಗೆ ಹತ್ತೆ ಬಿಟ್ಟೈತಿ ಮಳೆ. ಹಿಂಗಾಗಿ ಎಲ್ಲಿ ಹೋಗೋಕ್ಕಾಗಿಲ್ಲ. ಹಿಂಗಾಗಿ ಏನು ತೋರ್ಸೋಕ್ಕಾಗಿಲ್ಲ ನಾನು. ಅದಕ್ಕೆ ಮಳೆ ಸ್ವಲ್ಪ ಈಗ ನಿಂತೈತಿ. ಮಳೆ ನಿಂತ ಮ್ಯಾಗ ಈಗ ಹೊಂಟೇವು ನೋಡ್ರಿ ಹೊರಗೆ. ನೋಡ್ರಿ, ನಮ್ಮ ಹುಬ್ಬಳ್ಯಾಗ ಇವತ್ತು ಮಳೆ ಆತ ನೋಡ್ರಿ, ಪೂರ್ತಿ ಮಳೆ, ಎಲ್ಲ ಚೊಕ್ಕ ಮಳೆ ಆಗೈತಿ ಎಲ್ಲ ಕಡೆ. ಇನ್ನೂ ಮಳೆ ಅಂತೈತಿ ಹನಿ ಹನಿ. ನನ್ನ ಮಗ ಕೇಕ್ ಕೇಕನ ಅಂತ ಮಳೆ ಬರೋದಕ್ಕೆ ನಿಲ್ಸಿದ್ದೆ ಮನ್ಯಾಗ. ಜಿಜ್ಜಿ ಜಿಜ್ಜಿ ಅನ್ನ ಅಂತಾನವ. ಹಿಂಗಾಗಿ ಮಳೆ ಬರೋದಕ್ಕೆ ಏನು ತರೋಕ್ಕಾಗಿಲ್ಲ. ಅದಕ್ಕೆ ಕೇಕ್ ತಂದ್ರಾತಂತಂದು ಮಾಲಿಗೆ ಹೊಂಟೆ. ಇಲ್ಲಿ ಬೇಕ್ರಿ ಒಂದಿತ್ತು, ಬೇಕ್ರಿನೂ ಬಂದಾಗೈತಿ. ಅಲ್ಲಿ ಇಲ್ಲೇ ಮಾಲ್ ಐತಿ ಜಿಯೋದ, ಏ ಸಾರಿ ರಿಲಯನ್ಸ್, ಅಲ್ಲಿ ಹೊಂಟೆ ನೋಡ್ರಿ. ನಾನು, ನನ್ನ ಹೆಂಡತಿ, ನನ್ನ ಮಗ ಹೊಂಟೇವಿ. ಎಲ್ಲ ಮಳೆ ನೋಡ್ರಿ ಇಲ್ಲಿ ಹುಬ್ಬಳ್ಳಿ ಅಂದ್ರೆ ಮಳೆ ಆಗ್ಬಿಟ್ಟೈತಿ ಇವತ್ತು ಪೂರ್ತಿ. ನೀರು ಆಡೋ ಕಡೆ ನೋಡ್ರಿ ಹೆಂಗಾರೆ ಅಂತಾವ. ಎಲ್ಲ ಜನ ಈಗ ಹೊರಗೆ ಬೀಳ ಅಂತಾವ ನೋಡ್ರಿ. ಕಾರ್ ಗೀರ್ ಗಾಡಿ ಗಿಡಿ ಎಲ್ಲ ಈಗ ಹೊರಗೆ ಬೀಳ ಅಂತಾವೆ. ಮನುಷ್ಯರು ಈಗ ಹೊರಗೆ ಬಂದಾರ ಎಲ್ಲರೂ ಅವ್ರ ಕೆಲಸ ಏನು ನೋಡ್ಕೊಳಕ್ಕೆ. ನೋಡ್ರಿ ಇಲ್ಲಿ. ಮುಂದೆ ರಸ್ತೆ ಇಲ್ಲ, ಅಲ್ಲೇ ಎಲ್ಲಾರ ಸಣ್ಣಗೆ ಹೋಗ್ಬೇಕು ನಾವು. ಇಲ್ಲೇ ದಾರಿ ಬಂದ್ ಆಗೈತೆ ಅಂತ ಹಾಕ್ಯಾರ, ವರ್ಕ್ ಅಂಡರ್ ಪ್ರೊಸೆಸ್ ಅಂತಂದು. ಇಲ್ಲಿ ನೋಡ್ರಿ, ಎಲ್ಲ ರಸ್ತೆ ನಡೆಯಂತೈತಿ, ಇಲ್ಲಿ ರಸ್ತೆ ಕಾಮಗಾರಿ. ಈಗ ಇಲ್ಲಿ ಎಲ್ಲ ಸ್ಯಾಂಕ್ಷನ್ ಆಗೈತಿ ರೋಡಿಂದ, ಹಿಂಗಾಗಿ ರೋಡಿಂದ ಕೆಲಸ ಚಲೋ ಆಗೈತಿ. ಅದು ನೋಡ್ರಿ ಇಲ್ಲಿ, ಇಲ್ಲಿ ಬರ್ಬೇಕು ಈಗ ಸದ್ಯಕ್ಕಂದ್ರೆ ಈ ರಸ್ತೆ ಒಳಗೆ ಹೋಗ್ಬೇಕು ನಾವು. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಗಟ್ರ ಒಳಗೆ ಪೂರ್ತಿ ನೀರು. ದೊಡ್ಡ ಮಳೆ ಹೊಡೆದೈತಿ ಇವತ್ತು, ಹನಿ ಮಾತ್ರ ದೊಡ್ಡದಿತ್ತು ನೋಡ್ರಿ. ಇದೆಲ್ಲ ರೋಡ್ ಕನ್ಸ್ಟ್ರಕ್ಷನ್ ನಡ್ಯಾಂತೈತಿ ಇಲ್ಲೇ. ಸೊ ನಾವಿಲ್ಲೆಲ್ಲ ಸೈಡಿಗೆ ಹೊಂಟೇವಿ ನೋಡ್ರಿ. ಇಲ್ಲೆಲ್ಲ ಸೈಡ್ ಹೆಂಗೈತಿ, ಭಾಳ ಐತಿಪ್ಪ ಇಲ್ಲಿ. ನೋಡ್ರಿ ನೋಡ್ರಿ, ಇಲ್ಲೇ TC ಗಿಸಿ ಐತಿ, ಅದ್ರ ಸಂಬಂಧ ಅಲ್ಲಿ ಬ್ಯಾಡ ಅಂತಂದು ಈ ಕಡೆ ಹೊಂಟೇವಿ ನೋಡ ರೊಜ್ಜೊಳಗೆ. ನೋಡ್ರಿ ಇಲ್ಲಿ ಎಲ್ಲ ಜನ ಹಿಂಗೆ ಹೊಂಟ್ರ ನೋಡ್ರಿ. ಮುಂದೆ ಇಬ್ಬರು ಅಂಟಿಯವ್ರು ಹಿಂಗೆ ಹೊಂಟ್ರ, ಅದಕ್ಕೆ ನಾವು ಹಿಂಗೆ ಹೊಂಟೇವಿ. ಇಲ್ಲೇ ಐತೆ ನೋಡ್ರಿ ಮಾಲ್ ಅದು, ಆ ಲೈಟ್ ಕಾಣತಿದಲ್ಲ ಅದ ಮಾಲ್ ನೋಡ್ರಿ. ಬಂದ್ವಿ ಅಂತೂ ಇಂತೂ ಮಾಡಿ. ಇದ ಮಾಲ್ ನೋಡ್ರಿ.
ಇದು ಮಾಲಿಗೆ ಬರ್ಬೇಕು ಈಗ ನಾವು. ಈ ಮಾಲಿಗೆ ಬಂದೇವಿ, Smart Point ಅಂತಂದೆ ನೋಡ್ರಿ. ನನಗೂ ಒಂದು ಕನಸು, ಈ ಥರ ಒಂದು ನಾವು ಸ್ಟೋರ್ ಹಾಕಿ ಆರಾಮ ದಂಧೆ ಮಾಡ್ಕೊಂಡು ನಿಂದಿರ್ಬೇಕಂತಂದು. ಇದು ನಂದು ಡ್ರೀಮ್. ಓಕೆ, ನೋಡ್ರಿ, ಇಲ್ಲೇ ಸ್ಮಾರ್ಟ್ ಪಾಯಿಂಟಿಗೆ ಬಂದೇವು ನಾವು. ಇಲ್ಲೆಲ್ಲ ಏನೇನು ಅದಾವ ನೋಡೋದ್ರಿ. ಏನು ಹಣ್ಣು? ಎಲ್ಲದಾವ ಹಣ್ಣು? ಸೇಬಣ್ಣ ಅದಾವ, ಮಾವಿನ ಹಣ್ಣು ಅದಾವ. 40 ರೂಪಾಯಿ ಅಂತೆ ಮಾವಿನ ಹಣ್ಣು 1 ಕೆಜಿಗೆ. ಎಲ್ಲ ಸರಿ ಇಲ್ಲ ಮಾವಿನ ಹಣ್ಣು. ಉಳ್ಳಾಗಡ್ಡೆ ಅದಾವ, ಬ್ಯಾಳಿ ಎಲ್ಲ ಅದಾವ ನೋಡ್ರಿ ಇಲ್ಲಿ. ಹಣ್ಣು ಅದಾವ ನೋಡ್ರಿ. ಉಳ್ಳಾಗಡ್ಡಿ, ಟಮಾಟಿ ಎಲ್ಲ ತರಕಾರಿ ಅದಾವ, ಜ್ಯೂಸ್ ಅದಾವ, ಚಾಕ್ಲೇಟ್ ಅದಾವ, ಅಕ್ಕಿ ಪ್ಯಾಕೆಟ್ ಎಲ್ಲ ಸಿಗ್ತೈತೆ ನೋಡ್ರಿ. ನಿಮ್ಗೆ ಏನು ಬೇಕೆಲ್ಲ ಸಿಗ್ತೈತಿ ನೋಡ್ರಿ. ಕಪ್ ಕೇಕ್ ತೊಗೊಳಂತ ಹೆಂಡತಿ, ಒಂದು ಕೇಕ್ ತೊಗೊಂಡಿವಿ. ಮತ್ತು ಏನೈತೆ ನೋಡಂತೀವಿ. ಇವೆಲ್ಲ ಬಿಸ್ಕಿಟಿನ ಸೆಕ್ಷನ್ ಇದೆ. ಬಿಸ್ಕಿಟ್, ಸಾಸ್ ಎಲ್ಲ ಅದ ನೋಡ್ರಿ ಇಲ್ಲಿ. ಎಲ್ಲ ಸಾಸ್ ಗೀಸ್ ಅದಾವ ಇಲ್ಲಿ, ಬಿಸ್ಕಿಟ್ ಅದಾವ. ಮಾರಿಗೋಡ್ ತೊಗೊಂತೇನು?
ನೋಡ್ಬಾ.
ನೂಡಲ್ಸ್, ನೂಡಲ್ಸ್ ಮಾಡೋಣ. ಹ್ಞೂ, ಹಾಂ, ಹ್ಞೂ,
ಈಗ ಮಾಡ್ತೀನಿ. ಊಟ
ಹಾಂ.
ಊಟ ಮಾಡೋ ಟೈಮ್ ಮಾಡ್ತೀನಿ.
ಎಲ್ಲ ಕ್ರೀಮ್ ಅದಾವ ಇಲ್ಲಿ, ಎಲ್ಲ ಚಾಕೋಸ್. ಇವೆಲ್ಲ ಕ್ರೀಮ್ ನೋಡ್ರಿ. ಕ್ರೀಮ್ ಏನಾರು ತೊಗೊಂತೇನು? ನಿಂದೇನು ಖಾಲಿ ಆಗ್ಯಾವ? ಹಾಂ ಹಾಂ.
Fair and Lovely ತಗೋಬೇಕು.
Fair and Lovely for beauty purpose ತಗೋ. ನಿಂದ ಫೇರ್ ಆ್ಯಂಡ್ ಲವ್ಲಿ ಎಲ್ಲೈತಿ? ಅಲ್ಲೈತೆ ನೋಡಿ ಮ್ಯಾಗ.
ನೋಡೋದು.
ಸಣ್ಣ ಅದಾವ ನೋಡು.
ನನ್ನ ಮಗ ಅಂತೂ ಅಂಗಡ್ಯಾಗ ಫುಲ್ ಜೋಶ್ ಒಳಗೆ ಅಡ್ಡಾಡಂತ ನೋಡ್ರಿ ಅವ್ನು. ಅವ್ನ ಕೈಯಾಗ ಕೇಕ್ ಗೀಕ್ ಕೊಟ್ಬಿಟ್ಟೆ ನಾನು.
ನಡಿ.
ಜ್ಯೂಸ್ ಬೇಕಂತಂದು ಅಡ್ಡಾಡಂತಾನ.
ನೀರವ.
ನೋಡು, ಕೇಕ್ ಅವ್ರ ಅವನ ಕಡೆ ಕೊಡಂತ ನೋಡ್ರಿ.
130 ರೂಪಾಯಿ ಗಿಚ್ಕ ನೋಡ್ರಿ. ನನ್ನ ಮಗ ಲಾಲಿಪಾಪ್ ತೊಗೊಂಡಾನೆ 30 ರೂಪಾಯಿ ಇದಕ್ಕೆ.
30?
ನನ್ನ ಹೆಂಡತಿ ಚಿಕ್ಕಿ ಇಕ್ಕಿ ತೊಗೊಂಡಾಳೆ. ಚಿಕ್ಕಿ ಮತ್ತು ಇವ್ನ ಕೇಕ್ ಎಲ್ಲ ತೊಗೊಂಡಾಳೆ. ಅಳಾತಿದ್ದಲ್ಲ, ಅದಕ್ಕೆ ಕೇಕ್ ತರಾಕಂತ ಬಂದವ್ರು ನಾವು. 130 ರೂಪಾಯಿ ಮಾಡಿದ್ವಿ ಬಿಲ್. ಸೊ ಮತ್ತೀಗ ರಿಟರ್ನ್ ಟು ಮನೆಗೆ ಹೊಂಟೇವಿ.
ಬರ್ರಿ ಮನೆ ಕಡೆ ಹೋಗಿ ಏನೈತಿ ಸುದ್ದಿ ನೋಡೋಣಂತ. ಕತ್ಲೈತಿ ಇಲ್ಲೇ, ಮನೆಗೆ ಹೋಗಿಂದ ಮತ್ತೆ ಮಾಡೋಣ. ಜರ್ದ ಬೀಳತೇನ ಇಲ್ಲಿ ಎಲ್ಲ. ಸಿಕ್ಕಾಪಟ್ಟೆ ಮಳೆ ಬಂದಿದ್ದಕ್ಕೆ ಅನಾಹುತ, ಕರೆಂಟ್ ಎಲ್ಲ ಹೋಗ್ಬಿಟ್ಟವು ಏರಿಯಾದಾಗ. ನೋಡ್ರಿ ಎಲ್ಲ ಕತ್ಲೆ ಕತ್ಲೆ. ಹಿಂಗಾಗಿ ಏನೂ ಕಾಣಂತಿಲ್ಲ ನೋಡ್ರಿ ಇಲ್ಲಿ ಎಲ್ಲ ಅಪಾರ್ಟ್ಮೆಂಟ್ ಎಲ್ಲ ಕತ್ಲೆ ಕತ್ಲೆ ಎಲ್ಲ ಕಡೆ. ನನ್ನ ಮಗ ಲಾಲಿಪಾಪ್ ತಿನ್ನೋದ ಬಿಡ ಅಂತ ಕತ್ತಲೊಳಗೆ. ಅಪ್ಪಾಜಿ ಲಾಲಿಪಾಪ್ ತಿನ್ನಂತಿ, ಲಾಲಿಪಾಪ್ ತಿನ್ನಂತಿ, ಚಲೋ ಐತಿ, ಚಲೋ ಐತೆ ಅಂತ ನೋಡ್ರಪ್ಪ. ನನ್ನ ಮಗ ರೆಕಮೆಂಡ್ ಮಾಡ ಅಂತಾನೆ, ನೀವು ತಿನ್ರಿ, ಮಸ್ತ್ ಇರ್ತೈತಿ. ನಂಗೂ ಸ್ವಲ್ಪ ಕೊಡ್ತೀನಿ, ನಂಗೂ ಸ್ವಲ್ಪ ಕೊಡ್ತಿ, ನಂಗೂ ಸ್ವಲ್ಪ ಕೊಡ್ತೀನಿ ಲಾಲಿಪಾಪ್. ಆ ಮಾಡ ತಿನ್ನಿಸ್ ನಂಗೆ ಸ್ವಲ್ಪ. ಹ್ಞೂ
ಅಲ್ಲಿ ತಗೋ ಅಂತಾನ.
ಅಲ್ಲಿ ತೋಲೆ ಇನ್ನೊಂದು ಕೊಡ ಅಂತಿಲ್ಲ ನೋಡ್ರಿ ಇವ್ ನನಗೆ, ನಾನೇ ಕೊಡ್ಸೀನಿ. ಎಷ್ಟಿದ ನೋಡ್ರಿ. ಹ್ಞೂ ಕೊಡ ಅಂತಿಲ್ಲ ಬಿಡ್ರಿ ಇವ್, ಬ್ಯಾಡ್ತೋಪ್ಪ ನಂಗೆ. ಮನೆ ಕಡೆ ಹೊಂಟೇವಿ ಈಗ. ಮನೆ ಕಡೆ ಹೋದ್ಮ್ಯಾಗಲೇ ಕರೆಂಟ್ ಬಂದಿದ ಮೇಲೆ ಮತ್ತೆ ಮನೆ ಕಡೆದು ಏನೈತಿ ವಾತಾವರಣ ತೋರಿಸ್ತೀನಿ. ಓಕೆ, ಬೇರೆ ಎಂಟ್ರ್ ಆಗುತ್ತಲೇನು ಕರೆಂಟ್ ಬಂದು ನೋಡ್ರಿ. ಎಷ್ಟು ಲಕ್ಕಿ ಅದೇವು ನಾವು, ಕರೆಂಟ್ ಬಂದು ಎಲ್ಲ ಕಡೆ ನೋಡ್ರಿ, ಎಲ್ಲ ಕಡೆ ಕರೆಂಟ್ ಬಂದು ಇನ್ನೂ ಮನೆನೂ ಮುಟ್ಟಿಲ್ಲ ನಾವು. ಈಕೆ ನೋಡ್ರಿ, ಈಕೆ ಕೋತಿ ಈಕೆ ನೋಡ್ರಿ. ನಾವು ಬ್ಯಾಡ ತಗೋವಾ ನಿಂದ. ಹಾಂ ತೋಲೆ ಒಳ್ಳೆ. ಹ್ಞೂ ತಗೋ.
ಇಲ್ಲ ನನ್ ಕೇಕ್.
ಡ್ಯಾನ್ಸ್ ಮಾಡು ಬಾ, ಡ್ಯಾನ್ಸ್ ಮಾಡು.
ತಳಗ್ ಬಿಟ್ಟಾನೀಗ.
ಇದು ಯಾರು ತಂದ್ರೆ?
ಇವನ ತಗೊಂಬಂದ ನನ್ನ ನೆಕ್ಕೊಂತ ಬಂದಾನ. ಕೇಕ್ ನೋಡಿ ಕೇಕ್ ಕೊಡಂದ, ಅದನ್ನ ಅಕ್ಕಿ ಕೊಟ್ಟ. ಈಗ ಮತ್ತೆ ಆಡ್ಬೇಕಂತ.
ಅವ ನೆಕ್ಕಿದ್ನಂತಲ್ಲ, ಎಂದ್ರೈತೆ ನೆಕ್ಕಿಲ್ಲ.
ಏ ಈಗ ಬ್ಯಾಡ ಅಂದಿಲ್ಲ ಪಜ್ಜಿ? ಹಾಂ ಬ್ಯಾಡ ಅಂದಿಲ್ಲ, ಕೇಕ್ ತಿನ್ನಿ ಸುಮ್ಮನೆ. ಹ್ಞೂ ಈ ಹುಡುಗ ನೋಡಿ. ಹ್ಞೂ ಲಾಲಿಪಾಪ್ ನೋಡಿದ್ರೆ ಲಾಲಿಪಾಪ್ ಬೇಕಂತಾನ, ಕೇಕ್ ನೋಡಿದ್ರೆ ಕೇಕ್ ಬೇಕಂತಾನ.
ಹಾಂ ಹಾಂ
ಏನೇ ಒಂದು. ಹ್ಞೂ
ಅತ್ತ ಒಂದಲ್ಲ ಕಿವಿ ಕೊಡು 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 ಕೊಡು.
ನೆಕ್ಕಸು ಹಾಕೋ.
ನೆಕ್ಸ್ಟ್ ಹಂಗೆ ನೆಕ್ಸ್ಟ್.
ಕೊಡ ತಮ್ಮಗ.
ಈಗ ಆಲ್ರೆಡಿ ನೆಕ್ಕಿ ನಿನ್ನ ಕೈ ಕೊಟ್ಟನವ.
ಕೊಡ.
ಅಲ್ಲಿ ಮೂಗ್ ಬಂದ, ಅದೇ ಮೂಗ್.
ತಿಂಡಿ ತಿನ್ಬಾರ್ದು.
ಬ
ರಾಯನ್ ಕೇಕಿಗೆ ತಿಂದೆಲ್ಲ ಈಗ ಜಿಗಳಿ ತಿನ್ನ ಅಂತಾನೆ ಮುಂಚೆನಿಂದ. ಹೆಂಗ್ ತಿಂತಾನ ನೀನ್ ಅದನ್ನ?
ಇನ್ನು ಚೀನಾ ಇಂಡೋನೇಷ್ಯಾಗೆಲ್ಲ ಜ್ಯೋತಿ ತೆರಳಿದ್ದು ಅಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿದ್ದಾಳೆ.
ಹೆಂಗ್ ತಿಂತೀಯಪ್ಪ ಅದನ್ನ? ಹಾ, ಅಲ್ಲ ಚುಳಿದಿಲ್ಲ,
ಹೀಗಾಗಿ ಈಕೆ ಮೇಲೆ ಸಂಶಯಗಳ ಬೆಟ್ಟವೇ ಬೆಳೆದು ನಿಂತಿತ್ತು.
ಅಲ್ಲಿ ಚುಳಿದಿಲ್ಲ ನೀನು? ಡ್ಯಾನ್ಸ್ ಮಾಡೆ.
ತನಿಖೆ ಮುಂದುವರೆದಿದೆ.
ಕುಣಿತಾಳು ಕುಣಿತಾಳು ಕುಣಿ, Dance ಮಾಡೆ ಮಾಡ, ಡ್ಯಾನ್ಸ್ ಮಾಡೆ.
TV9.
ಇವತ್ತು ಎಗ್ ರೈಸ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಈಗ ನೋಡ್ರಿ, ಟಮಾಟೆ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, 2 ಉಳ್ಳಾಗಡ್ಡಿ, 2 ಟಮಾಟೆ, ಒಂದು 3 ಮೆಣಸಿನ್ಕಾಯಿ ಉದ್ದಗೆ ಹಚ್ಚೀನಿ, ಕೊತ್ತಂಬರಿ, ಪುದೀನ, ಬೇಕಂದ್ರೆ ನಿಂಬೆಹಣ್ಣು ಟೇಸ್ಟಿಗೆ. ನಿಂಬೆಹಣ್ಣು ಹಾಕಿ ಟೇಸ್ಟ್ ಮಸ್ತ್ ಬರ್ತೈತಿ, ಅದಕ್ಕೋಸ್ಕರ ನಿಂಬೆಹಣ್ಣು ಹೆಚ್ಕೊಂಡು ಇಟ್ಕೊಂಡೇನಿ. ಮಸಾಲೆ ಒಳಗಂದ್ರೆ ಅರಿಶಿನ, ಅರಿಶಿನ, ಚಿಕನ್ ಮಸಾಲೆ ಬೇಕಾಕೈತಿ ಇಷ್ಟೇ. ಮತ್ತು ಉಪ್ಪು, ಖಾರ ಇಷ್ಟೇ ಬೇಕು ನಮ್ಗೆ ಎಗ್ ರೈಸಿಗೆ. ಒಂದು ನಮ್ಗೆ ಬಾಳ್ಗೆ ಬೇಕು, ಎಣ್ಣೆ ಬೇಕು, ಒಳ್ಳೆಣ್ಣೆ ಇಷ್ಟೇ ನೋಡ್ರಿ.
ನೋಡ್ರಿ, ಈಗ ಬಾಳಿಗೆ ಇಟ್ಕೊಂಡ ಒಂದು 3 ಟೇಬಲ್ ಸ್ಪೂನ್ ನಾನು ಆಯಿಲ್ ಹಾಕೊಂಡೇನಿ, ಒಳ್ಳೆಣ್ಣೆ. ನೋಡ್ರಿ, 3 ಸಲ ಹಾಕೊಂಡೆ ನಾನು. ಇದೊಂದು 3 ಟೇಬಲ್ ಸ್ಪೂನ್ ಆಕೈತಿ. ಸ್ವಲ್ಪ ಇದು ಕಾಯಕ್ ಬಿಡ್ಬೇಕು, ಸ್ವಲ್ಪ ತಳಗ್ ಚೆಲ್ತು ವರ್ಷ ಅಂತೇನೆ. ಸ್ವಲ್ಪ ಕಾಯಕ್ ಬಿಡೋಣ ಇದನ್ನು. ಮೀಡಿಯಮ್ ಫ್ಲೇಮ್ ಒಳಗೆ ಇಡ್ರಿ ಗ್ಯಾಸ್, ಜಾಸ್ತಿ ಕಾಯಕ್ಕೂ ಬಡದ. ಅದಕ್ಕಂತ ತತ್ತಿ ಹಾಕಿದ್ವಿ ಅಂತ ತಿಳ್ಕೊರಿ, ಫ್ರೈ ಆಗಿ ಪೂರ್ತಿ ಕರ್ರಗಾಗ್ಬಿಡ್ತೈತಿ. ತತ್ತಿ ಕರ್ರಗಾಗ್ಬಾರ್ದು ನಮ್ಗೆ. ಅದು ಕಡ್ಡಾಡಿಸುವಾಗ ಪೂರ್ತಿ ಬಿಳಿ ಬಿಳಿಗೆ ಇರ್ಬೇಕದು. ನೋಡ್ರಿ, ನಾವೊಂದು 4 ತತ್ತಿ ಹಾಕ್ತೀನಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಇವತ್ತು ನಮ್ಮ ಮನ್ಯಾಗ ಚಿಕನ್ ಮಟನ್ ಮಾಡೋದಿಲ್ಲ ಅಂತಂದು ನನಗೆ ಹಚ್ಚಾರ ಎಗ್ ರೈಸ್ ಮಾಡಾಕ. ಹಿಂಗಾಗಿ ನಾನು ಎಗ್ ರೈಸ್ ಮಾಡಂತ ನೋಡ್ರಿ. 4 ತತ್ತಿ ಹಾಕೊಂಡೆ. ಹಾಕ್ಕೊಂಡ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಅದನ್ನೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಳಂತ ನೋಡ್ರಿ. ಇದು ಪುದೀನ ಕೊತ್ತಂಬರಿನೂ ಹಾಕೇನಿ ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇದನ್ನ. ನೋಡ್ರಿ ಎಷ್ಟು ಚಂದ ಕಾಣತೈತೆ ಅದು ಕಲರ್ಫುಲ್ ಆಗಿ. ತತ್ತಿ ಹಂಗಾಗ್ಬೇಕು ನೋಡ್ರಿ, ಅದು ವೈಟ್ ಇರ್ಬೇಕು. ಅದು ಪೂರ್ತಿ ಕರ್ರಗಾತಂದ್ರ ಅದು ಸುಟ್ಟಿದ್ದೆಲ್ಲ ಬಾಯಾಗ ಬರ್ತೈತಿ, ಸರಿ ಬರೋದಿಲ್ಲ, ಇಸ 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 ಆಗ್ಬಿಡ್ತೈತೆ ಅದು. ನೋಡ್ರಿ, ಇಷ್ಟಾದ್ಮ್ಯಾಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ರೈಸ್ ಹಾಕೋಬೇಕು. ಅದ್ರ ಮ್ಯಾಗ ರೈಸ್ ಹೆಂಗಿರ್ಬೇಕಂದ್ರೆ ಉದುರು ಉದುರು ಇರ್ಬೇಕು, ಹಂಗಂದ್ರೆ ಚಲೋ ಬರ್ತೈತಿ, ತಿನ್ನಾಕು ಚಲೋ ಆಕೈತಿ. ಉದುರು ಉದುರು ಎಗ್ ರೈಸ್ ಯಾವಾಗಲೂ ಉದುರು ಉದುರು ಇರ್ಬೇಕ್ರಿ ತಿನ್ನಾಕ, ಹಂಗಂದ್ರೆ ಮಸ್ತ್ ಆಕೈತಿ. ಖಾರ ಇರ್ಬೇಕು ಜಾಸ್ತಿ, ಹಂಗಂದ್ರೆ ಅದನ್ನ ಎಗ್ ರೈಸ್ ಅಂತಾರ.
ನೋಡ್ರಿ, ಪೂರ್ತಿ ಈಗ ನಾನು ಹಾಕೊಂಡೆ ಪೂರ್ತಿ ಮಿಕ್ಸ್ ಮಾಡ್ಕೊಳತ್ತೆ ನೋಡ್ರಿ. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನ. ರೈಸ್ ಯಾವುದು ವೈಟಾಗಿ ಕಾಣಬಾರ್ದು, ಹಂಗೆ ಮಾಡ್ಕೋಬೇಕು. ಈ ಪೂರ್ತಿ ಅದನ್ನು ವೆಜಿಟೇಬಲ್ ಎಗ್ ಎಲ್ಲ ಪೂರ್ತಿ ಮಿಕ್ಸ್ ಆಗ್ಬೇಕದು. ಈಗ ನೋಡ್ರಿ, ನಾನು ಅರಿಶಿನ, ಚಿಕನ್ ಮಸಾಲೆ, ಗರಂ ಮಸಾಲೆ ಹಾಕ್ಕೊಂಡೇನೆ ಒಂದೊಂದು ಟೇಬಲ್ ಸ್ಪೂನ್. ಖಾರ ಹಾಕೊಳದ ನೋಡ್ರಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ, ನಮ್ಗೆ ಸ್ವಲ್ಪ ಜಾಸ್ತಿನೇ ಬೇಕು. 1 ಟೇಬಲ್ ಸ್ಪೂನ್ ಉಪ್ಪು ಹಾಕೊಂಡೇನೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನೆ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಮ್ಯಾಗ ಸ್ವಲ್ಪ ಸೋಯಾ ಸಾಸ್ ಹಾಕೊಳಂತೇನೆ ನಾನು. ಸೋಯಾ ಸಾಸ್ ಹಾಕೊಂಡ್ರೆ ಸ್ವಲ್ಪ ಸ್ಟ್ರೀಟ್ ಸ್ಟೈಲ್ ಬರ್ತೈತೆ ನಮಗೂ ತಿನ್ನಾಕಂದ್ರೆ. ಸ್ಟ್ರೀಟ್ ಒಳಗೆ ಮಾಡ್ತಾರಲ್ಲ ಎಗ್ ರೈಸ್, ಸೇಮ್ ಆ ಫ್ಲೇವರ್ ಬರ್ತೈತಿ. ಅವರೆಲ್ಲ ಸೋಯಾ ಸಾಸ್ ಹಾಕೋದು, ಮತ್ತೇನು ಹಾಳಮುಳ ಏನು ಹಾಕೋದಿಲ್ಲ. ಹೊರಗೆ ಇನ್ನೊಂದು ಹಾಕ್ತಾರೆ ಟೇಸ್ಟಿಂಗ್ ಪೌಡ್ರ್, ಅದು ಹಾಕಕ್ಕೆ ಹೋಗ್ಬಿಡೋದು. ಯಾಕಂದ್ರೆ ಬಾಡಿಗೆ ಎಫೆಕ್ಟ್ ಐತೆ ಅದು, ಕ್ಯಾನ್ಸರ್ ಬರ್ತೈತೆ ಅದು ಜಾಸ್ತಿ ತಿಂದ್ವಿ ಅಂದ್ರೆ. ಅದಕ್ಕೆ ಅದನ್ನು ತಿನ್ನಕ್ಕೆ ಹೋಗ್ಬಾರ್ದು. ಎಲ್ಲ ಮಿಕ್ಸ್ ಹಾಕಿದ್ ನೋಡ್ರಿ. ನಾನು ಮ್ಯಾಗ ಪುದೀನ ಕೊತ್ತಂಬರಿ ಉದುರ್ಸ್ಕೊಳಂತೀನಿ. ನಿಂಬೆಹಣ್ಣು ಹಿಂಡಿ ಅಂತ ನೋಡ್ರಿ. ನಿಂಬೆಹಣ್ಣು ಹಿಂಡಿದ್ರೆ ಭಾರಿ ಟೇಸ್ಟ್ ಬರ್ತೈತೆ ಅದು. ಮಸ್ತ್ ನಿಂಬೆಹಣ್ಣು ಹಿಂಡ್ಕೊಂಡು ಎಗ್ ರೈಸ್ ತಿನ್ನಂತೀವಿ ಅಂದ್ರೆ ಮಳ್ಯಾಗ ಬಾಯಾಗ ನೀರ ಬರ ಅಂತ ನೋಡ್ರಿ ನೋಡತ್ಲೆ. ನೋಡ್ರಿ, ಟೇಸ್ಟ್ ನೋಡ್ಬೇಕು ಯಾವಾಗಲೂ ಮಾಡಿಂದ, ಉಪ್ಪು ಖಾರ ಎಷ್ಟು ಕರೆಕ್ಟ್ ಆಗೈತಿಲ್ಲ ಅಂತಂದು. ನನಗೆ ಸ್ವಲ್ಪ ಖಾರ ಕಡಿಮೆ ಅನ್ಸಂತಿತ್ತು, ಅದ್ರ ಮ್ಯಾಗ ಇನ್ನೂ ಸ್ವಲ್ಪ ಖಾರ ಹಾಕೊಂಡೆ ನಾನು. ನಮ್ಮ ಮನ್ಯಾಗ ಖಾರ ಜಾಸ್ತಿ ತಿಂತಾರೆ ರೀ, ಹಿಂಗಾಗಿ ನಮ್ಗೆ ಖಾರ ಸ್ವಲ್ಪ ಜಾಸ್ತಿನೇ ಬೇಕು. ನಾವು ಗೊತ್ತಲ್ಲ ಹುಬ್ಳಿಯವ್ರು ನಾವು. ಈ ಥರ ನಾನು ಒಳ್ಳೆ ಒಳ್ಳೆ vlogs ಮಾಡ್ತಾ ಇರ್ತೀನಿ, ಈ ಥರ ವಿಡಿಯೋಸ್ ಮಾಡ್ತಾ ಇರ್ತೀನಿ. ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ. ನೀವು ಮನೆಯಲ್ಲಿ ಈ ಥರ ಟ್ರೈ ಮಾಡಿ ಹೇಗೆ ಅನ್ಸುತ್ತೆ ತಂದು ಹೇಳ್ರಿ ನಮಗೂ. ನೋಡ್ರಿ, ಈಗ ಆಯ್ತು ಟೇಸ್ಟ್ ಮಾಡೋ ಸಮಯದ. ನೋಡ್ರಿ, ಒಂದು ಸಣ್ಣ ಪ್ಲೇಟ್ ಒಳಗೆ ಹಾಕೊಂಡು ಟೇಸ್ಟ್ ಮಾಡಕ್ಕಂತ ತೊಗೊಳಂತೀನಿ ನಾನು. ಆಮೇಲೆ ಅಂತೂ ಜಡಿದಂತೂ ಐತೆ ಐತಿ. ನೋಡ್ರಿ, ಎಲ್ಲ ಉಳ್ಳಾಗಡ್ಡಿ ಟಮಾಟಿ ಹಾಕೊಂಡು ನಿಂಬೆಹಣ್ಣು ಇಟ್ಕೊಂಡು ನೋಡ್ರಿ. ಇಷ್ಟಂತೂ ಮಾಡೇ ನಾನು, ಜಾಸ್ತಿ ಏನು ಮಾಡಕ್ಕೆ ಹೋಗೋದಿಲ್ಲ. ಅದಕ್ಕೆ ತಿನ್ನೋದು ಪದಾರ್ಥ ಅದನ್ನ ಜಾಸ್ತಿ ಶೋ ಮಾಡಿ ತೋರಿಸೋದ್ರೊಳಗೆ ಏನಿರು ಅರ್ಥ ಇರೋದಿಲ್ಲ. ತಿನ್ನೋದು ಚಲೋ ಆಗೈತಿ ಚಲೋ ಆಗೈತಿ, ಇಲ್ಲ ಇಲ್ಲ ಅಷ್ಟೇ. ತಿನ್ನಾಕ ಮಾಡಿರ್ತೇವಂತ ಮತ್ತು ಅದು ನೋಡ ಅದು ಇದು ಮಾಡಿ ಅದಕ್ಕೆ ತೋರಿಸೋದು.
ಬರ್ರಿ ಟೇಸ್ಟ್ ಮಾಡೋಣ.
ಬೆಂಗಳೂರಿನ ಸಾಯಿ ಲೇಔಟ್ ಸಂಪೂರ್ಣ ಜಲಾವೃತವಾಗಿದ್ದು ಜನ ಕಂಗಾಲಾಗಿದ್ದಾರೆ.
ಸುಡಾತೈತಿ ಮಸ್ತ್. ಮಳೆ ಒಂದಾಗೈತಿ, ಮಸ್ತ್ ಮಳೆ ಆಗೈತಿ ನೋಡ್ರಿ.
ರಸ್ತೆಗಿಳಿದ ರಾಜಕಾಲುವೆಯ ನೀರು ಮನೆಗಳಿಗೆ ನುಗ್ಗುತ್ತಿದೆ. ಮತ್ತೊಂದೆಡೆ ಕಾವೇರಿ ನಗರದಲ್ಲಿ ಮನೆಗೆ ಕಾಲಿಡುವುದಕ್ಕೂ ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಇಲ್ಲೇ ಅಟ್ಟಾಗೈತಿ, ಮತ್ತೆ ಅಲ್ಲಿ ಅಲ್ಲಿ ಭಾಳ
ಮಳೆಯ ಹೊರತಾಗಿ ಹೈರಾಣಾಗಿರುವ ನಿವಾಸಿಗಳು ಸರ್ಕಾರದ ವಿರುದ್ಧ ಆಕ್ರೋಶ
ಸೂಪರ್, ಮಸ್ತ್ ಆಗೈತಿ ನೋಡ್ರಿ.
ಮತ್ತೆ
ಹೊರಹಾಕಿದ್ದಾರೆ.
ಮನ್ಯಾಗ ಟೇಸ್ಟ್ ಮಾಡ್ರಿ.
ಇದೇನಾ ನಿಮ್ಮ ದೇಶದ ಬೆಂಗಳೂರು ಅಂತ ಕಿಡಿ ಕಾರಿದ್ದಾರೆ.
ಯಾರು ಇಷ್ಟೊತ್ತರ ಮ್ಯಾಗ ಮಾಡವ್ರ ಅಂತ ಅವ್ರ ತಲೆನೇ ಕೆಟ್ಟ ನೋಡ ಅವ್ರ ಕಡೆಗೆ.
ನಿಮಗೂ ಮಾಡಿ ಆರಾಮ್ ಮಸ್ತ್ ಅನ್ಸ್ತೈತಿ.
ಅವ ಹೇಳಕತ್ತೀನಿ ಕೆಳಗೆ ನಾನು ಹೇಳ್ತೀನಂದ್ರೆ ಅವನು ಕೇಳವಲ್ಲ.
ಮಸ್ತ್ ಮಾಡ್ಕೊಂಡು ಇಷ್ಟ ನೋಡ್ರಿ, ಸಿಂಪಲ್ ಐತೆ.
ಹಲೋ
ಮನ್ಯಾಗ ಮಾಡ್ಕೊಂಡು ತಿನ್ರಿ. ಹುಡುಗರಿಗೆ ಭಾಳ ಇಷ್ಟ ಆಕೈತಿ.
ಅಮ್ಮರು ನಾನು ಆಧಾರ್
ಹೊರಗೆ ಎಗ್ ರೈಸ್ ಎಗ್ ರೈಸ್ ಅಂತ ಇರ್ತಾರೆ, ಮನ್ಯಾಗ ಮಾಡ್ಕೊಡ್ರಿ. ಓಕೆ, ಮತ್ತೆ ಸಿಗೋಣ ಬೇರೆ ಡಿಶ್ ಜೊತೆ.
ಮರ ಈಗ ನಿಂತೈತ್ ನೋಡು.
ಬಾಯ್. ಇಲ್ಲಿ ನೋಡ್ರಿ ಖುಷಿ.
ಖುದ್ದು ವಿರೋಧ ಪಕ್ಷದ ಉಪನಾಯಕ ಆರೋಪಿಸಿದ್ದಾರೆ.
ಟಾಟಾ ಮಾಡಪ್ಪಾಜಿ, ಟಾಟಾ. ನೀನು ಟಾಟಾ ಮಾಡಪ್ಪಾಜಿ, ಟಾಟಾ.